ಜೀರ್ಣೋದ್ಧಾರ ಮತ್ತು ಪುನರ್ನಿರ್ಮಾಣದ ಹೊಸ್ತಿಲಲ್ಲಿರುವಂತಹ ಪಡುಬಿದ್ರೆಯ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನದಲ್ಲಿ ಶುಕ್ರವಾರ ಬೆಳಿಗ್ಗೆ 7:12ಕ್ಕೆ ಸರಿಯಾಗಿ ಉಪಸ್ಥಾನಾಧಿಪತಿ ಶ್ರೀ ಮಹಾಗಣಪತಿ ಸನ್ನಿಧಾನಿಯಲ್ಲಿನ ನಿಧಿಕುಂಭ ಸ್ಥಾಪನೆಗಾಗಿ ಭಕ್ತಾದಿಗಳು ಯಥಾಶಕ್ತಿ ಚಿನ್ನ, ಬೆಳ್ಳಿ, ನವರತ್ನಗಳನ್ನು ಶ್ರೀ ದೇವರಿಗೆ ಅರ್ಪಿಸಿದ್ರು. ಚಿನ್ನದ ಲೇಪನದೊಂದಿಗೆ ಬೆಳ್ಳಿಯ ನಿಧಿಕುಂಭವನ್ನ ಪಡುಬಿದ್ರೆ ಶ್ರೀ ಕೃಷ್ಣಾಪುರ ಶಾಖಾ ಮಠದ ವೇದಮೂರ್ತಿ ಶ್ರೀನಿವಾಸ ಉಪಾಧ್ಯಾಯ ಅವರು ದಾನವಾಗಿ ಮಹಾಗಣಪತಿಗೆ ಅರ್ಪಿಸಿದ್ರು. ಪಲಿಮಾರು ಮಠಾಧೀಶ ಶ್ರೀ ವಿದ್ಯಾಧೀಶ ತೀರ್ಥ ಸ್ವಾಮೀಜಿ ಉಪಸ್ಥಿತರಿದ್ದು ಆಶೀರ್ವಚನವನ್ನ ನೀಡಿದ್ರು. ದೇವಾಲಯದ ತಂತ್ರಿವರ್ಯರಾದ ಶ್ರೀ ಕಂಬ್ಳಕಟ್ಟ ಶ್ರೀ ರಾಧಾಕೃಷ್ಣ ಉಪಾಧ್ಯಾಯ ಅವರು ಮತ್ತು ದೇವಾಲಯದ ಪ್ರಧಾನ ಅರ್ಚಕ ವೈ ಗುರುರಾಜ್ ಭಟ್, ವೈ ಗಣಪತಿ ಭಟ್ ಮತ್ತು ಪದ್ಮನಾಭ ಭಟ್ರು ಪೂಜಾ ವಿಧಿವಿಧಾನ ಪೂರೈಸಿದ್ರು. ಈ ಸಂದರ್ಭ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ, ಬೆಂಗಳೂರು ಎಂಆರ್ಜಿ ಸಂಸ್ಥೆಯ ನಿರ್ದೇಶಕ, ಉದ್ಯಮಿ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ, ಶ್ರೀ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ರಾಜಗೋಪಾಲ ಉಪಾಧ್ಯಾಯ, ಶ್ರೀ ದೇವಸ್ಥಾನದ ಅನುವಂಶಿಕ ಮುಕ್ತೇಸರರಾದ ಪಡುಬಿದ್ರೆ ಬೀಡು ರತ್ನಾಕರ ರಾಜ ಅರಸು, ಕಿಣ್ಯಕ್ಕ ಬಲ್ಲಾಲರು, ಪಡುಬಿದ್ರೆ ಪೇಟೆ ಮನೆ ಭವಾನಿ ಶಂಕರ ಹೆಗ್ಡೆ, ಜೀರ್ಣೋದ್ಧಾರ ಸಮಿತಿಯ ಗೌರವಾಧ್ಯಕ್ಷ ಕೊರ್ನಾಯ ಪದ್ಮನಾಭರಾವು, ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ನಾವಡ, ಕಾರ್ಯದರ್ಶಿಗಳಾದ ಶ್ರೀನಾಥ್ ಹೆಗ್ಡೆ, ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ, ಪೂನಾ ಉದ್ಯಮಿ ಇನ್ನ ಕುರ್ಕಿಲ ಬೆಟ್ಟು ಸಂತೋಷ್ ಕುಮಾರ್ ಶೆಟ್ಟಿ, ವೈ ಸುಕುಮಾರ್, ಉಪಾಧ್ಯಕ್ಷ ರವೀಂದ್ರನಾಥ್ G Hegde, Naveen Chandra G Shetty, Naveen NS Shetty, Prashant Shenoy, Vishnumurthy Acharya Padebettu, Ramakant Rao, Harikrishna Rao, doctor YN Shetty, doctor N T Anchan, Sucharit Anchan, PK Sadananda, Vishukumar Shetty Bal, Krishna Shetty Avaralo, Bagdediguttu Shekhar Shetty, Anil Kumar Shetty, Prakash Shetty Petemane, Saraf Sampath Kumar Acharya, Suresh Shetty Gundladi, Y Gopal Shetty, Muralinath Shetty, Bhaskar K, Sadashiva Padubidri, Sukumar Shriyan, Ashok Salian, Jitendra Shetty Barpani, Sudha Navada, Kasturi Ramachandra, Sudhakar Salian, ಗ್ರಾಮ ಸೀಮೆಯ ಭಕ್ತಾದಿಗಳು, ಶ್ರೀ ದೇವಸ್ಥಾನದ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಗರ್ಭಗುಡಿ ವಿಗ್ರಹ ಪ್ರತಿಷ್ಠೆಯ ಒಂದು ಒಳ್ಳೆಯ ಸೌಭಾಗ್ಯ ದೇವರು ನಮಗೆ ಕರುಣಿಸಿದ್ದಾರೆ. ರುದ್ರದೇವರ ಹಾಗೆ ಗಣಪತಿ ದೇವರದ್ದು ಸ್ಥಿರ ಪ್ರತಿಷ್ಠೆ ಆಗಿದ್ರೆ ನಮಗೆ ಈ ಒಂದು ಅವಕಾಶ ನಮಗೆ ಸಿಗ್ತಿರ್ಲಿಲ್ಲ. ದೇವರು ಮಾಡಿದ ದೊಡ್ಡ ಒಂದು ಕಾರುಣ್ಯ ಇವತ್ತು ಮಹಾಗಣಪತಿ ದೇವರ ದೇವಸ್ಥಾನದ ಕಟ್ಟಡಕ್ಕೆ ಬೇಕಾದ ನಿಧಿಕುಂಭ ಕಲಶದ ಸ್ಥಾಪನೆಯ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಎಲ್ಲ ಭಗವದ್ ಭಕ್ತರಿಗೆ ದೇವರು ಅವಕಾಶ ಕೊಟ್ಟಿದ್ದಾರೆ. ದೇವರ ಪೂರ್ಣ ಅನುಗ್ರಹ ಈ ನಮ್ಮ ಮೇಲೆ ಇದೆ. ಅದಕ್ಕೊಂದು ಉದಾಹರಣೆ, ಯಾವಾಗಲೂ ಬರಬೇಕಾಗಿರತಕ್ಕಂತಹ ಮಳೆ ಅದು ಇವತ್ತೇ ಬಂದಿದೆ, ನಮ್ಮ ಕಾಲದಲ್ಲೇ ಇದೆ. ಮಳೆ ಅಂದ್ರೆ.